ಇವತ್ತು ನಮ್ಮ ಟ್ರಸ್ಟಿನ ಒಬ್ಬ ಪದಾಧಿಕಾರಿಯಾಗಿರ್ತಕ್ಕಂಥ, ಖಜಾಂಚಿ ಆಗಿರ್ತಕ್ಕಂಥ ಮಧುಸೂದನ್ ಅವ್ರಿಗೆ ಅಟ್ಯಾಕ್ ಮಾಡಿದ್ರು. ಮಧುಸೂದನ್ಗೆ ಕೈಯ ಫ್ರ್ಯಾಕ್ಚರ್ ಆಗಿದೆ. ಅದನ್ನು ನಾವು ನಿಜವಾಗ್ಲೂ ಖಂಡಿಸ್ತೇವೆ. ಯಾಕಂದರೆ ಅಭಿಮಾನಿಗಳು ಎಲ್ಲರೂ ಒಟ್ಟಾಗ್ತಾ ಇದ್ದೇವೆ. ಅಭಿಮಾನಿಗಳು ಒಟ್ಟಾಗಿ ಹೊಡೆಯೋದಿದ್ರೆ ಬನ್ನಿ, ಎಲ್ರಿಗೂ ಹೊಡೀರಿ, ನನಗೂ ಹೊಡೀರಿ, ತಾಕತ್ತಿದ್ರೆ ಬನ್ನಿ, ಯಾರು ಇದು ಮಾಡ್ತೀರಿ ಬನ್ನಿ, ನಮ್ಮ ಮುಂದೆ ಬನ್ನಿ.
ಹಾಂ, ಮಾತಾಡ್ತೀನಿ.
ಅಭಿಮಾನಿಗಳಿದ್ದಾರೆ, ಸಾವಿರಾರು ಲಕ್ಷ ಸಂಖ್ಯೆಗಳ ಅಭಿಮಾನಿದ್ದಾರೆ, ಬನ್ನಿ. ಯಾರಿದ್ದಾರೆ ಬನ್ನಿ, ಅವ್ರಿಗೆ ಹೊಡೆಯೋದಲ್ಲ ರೀ.
ನಿಮ್ಮ ಅಭಿಮಾನ ಸ್ಟುಡಿಯೋದು ನಿಮ್ಮ ಹೊರಗಡೆ ಬರ್ದಾಗೆ ಕಟ್ಟಾಕಿರೋದು.
ಹೌದು, ನಮಗೆ ಹೊರಗಡೆ ಇದ್ರು ಸಹ ನೋಡಿ ಇವರಿಗೆ ಕೈ ಇದು ಮಾಡಿದ್ದಾರೆ ನೋಡಿ, ಕೈಗೆ ಆಗಿದೆ, ಕಣ್ಣೇಟಾಗಿದೆ, ಕೈಗೆ ಏಟಾಗಿದೆ, ಕೈ ಫ್ರಾಕ್ಚರ್ ಆಗಿದೆ, ಎಲ್ಲ ವಿಡಿಯೋ ಇದೆ.
ಇದು ನೋಡಿ ಸರ್, ಕಣ್ಣೇಟಾಗಿದೆ, ಲೇಟ್ ಆಗಿದೆ. ಮತ್ತು ಅದೆಲ್ಲ ಸರ್, ಅದೆಲ್ಲ ವಿಡಿಯೋ ಇದೆ, ಕಳಿಸ್ಕೊಡ್ತೀನಿ.
ಈ ತರ ದೌರ್ಜನ್ಯ ಮಾಡ್ತಾ ಇದ್ದಾರೆ. ಎಚ್ಚರಿಕೆಯಿಂದ ಇರ್ಬೇಕು ಇನ್ಮೇಲೆ. ಹೊಡೀರಿ, ಎಲ್ರಿಗೂ ಮಾಡಿ, ಸಾವಿರಾರು ಅಭಿಮಾನ, ಲಕ್ಷಗಟ್ಟಲೆ ಅಭಿಮಾನ ಮಾಡ್ತೀರಾ ಮಾಡಿ, ನೀವು, ನಾವು ತಯಾರಾಗಿದ್ದೇವೆ ಅಂತ ಹೇಳಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಯಾಕೆಂದ್ರೆ ನಾವೇನು ಯಾವುದು ದೌರ್ಜನ್ಯ ಮಾಡ್ಲಿಕ್ಕೆ ಬಂದಿಲ್ಲ. ನಾವು ವಿಷ್ಣುಜಿಯವರಿಗೆ ಒಂದು ಪೂಜೆಯನ್ನು ಸಲ್ಲಿಸಿ ಅಭಿಮಾನಿಗಳೆಲ್ಲರೂ ಸೇರಿ ಅವರ ಆಶೀರ್ವಾದವನ್ನು ಪಡಲಿಕ್ಕೆ ಬಂದಿದ್ದೀವಿ. ಯಾವುದೇ ದೌರ್ಜನ್ಯ ಇಲ್ಲ, ಯಾವುದೇ ಕಳ್ತನ ಮಾಡಕ್ ಬಂದಿಲ್ಲ, ಯಾವುದೇ ಲ್ಯಾಂಡನ್ನು ಅಕ್ವೈರ್ ಮಾಡ್ಕೊಳ್ಳಿಕ್ಕೆ ಬಂದಿಲ್ಲ. ನಮ್ಗೆ ಬೇಕಾಗಿದ್ದು ಆ ಜಾಗದಲ್ಲಿ ಒಂದು ಪೂಜೆ ಮಾಡಬೇಕು ಅನ್ನೋದಕ್ಕೋಸ್ಕರ ಬರ್ತಾ ಇದ್ದೀವಿ. ನಮಗೆ DC ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಪರ್ಮಿಷನ್ ಕೊಟ್ಟರು ಇವ್ರು ಇದು ಮಾಡ್ತಾ ಇದ್ದಾರೆ ಅಂದ್ರೆ ರಾಜುಗೌಡರು ಇಷ್ಟು ಕಷ್ಟಪಟ್ಟಿದ್ದು ಏನು? DC ಅವರು ದಿನ ಬೆಳಗ್ಗೆ ಹೋಗ್ತಾ ಇದ್ದಾರೆ DC ಅವರ ಹತ್ರ.
ಸರ್, ನಾನು ನನ್ನ ಪ್ರಶ್ನೆ ನಾವು ಕೂಡ ಒಬ್ಬ ಅಭಿಮಾನಿಯಾಗಿ ಯಾವ್ದಾದ್ರು ಸಿನಿಮಾ ನೋಡ್ಕೊಂಡು ಬೆಳೆದವರು. ಸರ್, 15 ವರ್ಷಗಳಿಂದ ಒಂದು ಸ್ಮಾರಕಕ್ಕೋಸ್ಕರ ಇಷ್ಟು ಹೊಡೆದಾಡ್ತಾರೆ. ಆ ವ್ಯಕ್ತಿ ಏನೋ ತಪ್ಪೇ ಇಲ್ಲ ಕನ್ನಡ ನಾಟಕಕ್ಕೆ. 100 ಸಿನಿಮಾಗಳು ಕೊಟ್ಟಂತ ಏನೋ ಅದ್ಭುತವಾದ ನಟ. ಇವತ್ತು ಆತ ನಟನ ಒಂದು ಸ್ಮಾರಕಕ್ಕೋಸ್ಕರ, ಒಂದು ಚಿಕ್ಕ ಜಾಗಕ್ಕೋಸ್ಕರ ಇಷ್ಟು ಹೊಡೆದಾಡ್ತಿದ್ದಾರೆ. ಆಯ್ತು, ಮಾಡೋ ಉದ್ದೇಶ ಇದೆಯೋ ಇಲ್ವೋ ಸರ್ಕಾರಗಳಿಗೆ?
ಸರ್ಕಾರಗಳು ಇಲ್ಲ ಸರ್, ಸರ್ಕಾರ ಮಾಡಬೇಕಾಗಿತ್ತು, ಅದು ಮಾಡ್ತಾನೆ. ಎಲ್ಲ ಮುಖ್ಯಮಂತ್ರಿಗಳನ್ನು ಹೋಗಿ ನೋಡಿದ್ದೀವಿ. ರಾಜಗೌಡರು ನಿರಂತರವಾಗಿ ಎಲ್ಲ ಅಧಿಕಾರಿಗಳನ್ನು, ಎಲ್ಲ ಸಂಬಂಧಪಟ್ಟ ಇಲಾಖೆಗಳು ಹೋಗಿದ್ದಾರೆ. ರಾತ್ರಿ ಹಗಲು ಅನ್ನೋದು ಕಷ್ಟಪಡ್ತಾ ಇದ್ದಾರೆ ಅವರು. ಅವರ ಶ್ರೀಮತಿಯವರು ಬಹಳಷ್ಟು ಅವರಿಗೆ ಸಹಾಯ ಮಾಡ್ತಾ ಇದ್ದಾರೆ. ಆ ವಿಷಯದಲ್ಲಿ ನೀವು ನಿಜವಾಗ್ಲೂ ಅವ್ರನ್ನೆಲ್ಲ ಮೆಚ್ಕೋಬೇಕು. ನಾವು ಈಗ ನಮ್ಮ ಪದಾಧಿಕಾರಿ ಸಂಘದ ಪದಾಧಿಕಾರಿ ಪ್ರತಿಯೊಬ್ಬರನ್ನು ಸಹಾಯ ಇದೀವಿ ನಾವು. ರಮೇಶ್ ಸರ್ ಇದ್ದಾರೆ, ಅವರು ಸಹಾಯ ಮಾಡ್ತಾ ಇದ್ದಾರೆ. ನಾರಾಯಣ್ ಸರ್ ಇದ್ದಾರೆ, ಚಂದ್ರಹಾಸ್ ಅವರಿದ್ದಾರೆ, ಆಮೇಲೆ ಮೋಹನ್ ಶ್ರೀನಿವಾಸ್ ಅವರಿದ್ದಾರೆ, ಸ್ನೇಹ ಮೇಡಮು, ಇವರೆಲ್ಲರೂ ಸೇರ್ಕೊಂಡು ನಾವು ಬಹಳಷ್ಟು ಕಷ್ಟದಿಂದ ನಾವು ಮಾಡ್ತಾ ಇದ್ದೀವಿ. ಅದನ್ನ ಕಣ್ಣೀರು ಒರೆಸ್ಲಿಕ್ಕೋಸ್ಕರನಾದರೂ ಆ ಜಾಗವನ್ನು ಸ್ವಲ್ಪ ಇದು ಮಾಡಿಕೊಡಿ. ನಮ್ಗೆ 10 ಗುಂಟೆ ಬರ್ಕೊಟ್ಟಿದ್ದಾರೆ. ಆ ಬರ್ಕೊಟ್ಟಿರೋ ಜಾಗ ನಾವು ನಮಗೇನು ಫುಲ್ಲು ಅಭಿಮಾನ ಸ್ಟುಡಿಯೋನೇ ಕೊಟ್ಬಿಟ್ಟಿದ್ದು ನಾವು ಕೇಳ್ತಾ ಇಲ್ಲ. ಬಾಲಣ್ಣನವರು ಕೂಡ ಅವಮಾನ ಮಾಡಿದ್ದಾರೆ. ಅವರು ಒಬ್ಬ ಮೇರು ನಟ. ಆ ಒಂದು ಜಾಗದಲ್ಲಿ ಇವರು ಇದ್ದಾರೆ. ಇವರು ಸಿನಿಮಾ ಸಂಬಂಧ ವಿಷ್ಣುಜಿ ಅವರು ಕೂಡ 200 ಸಿನಿಮಾಗಳಲ್ಲಿ ಮಾಡಿದಂಥವ್ರು. ಅವರು ಒಂದು ಸಿನಿಮಾದಲ್ಲಿ ಒಳ್ಳೆಯ ಹೆಸರನ್ನು ತಗೊಂಡಂಥವ್ರು. ಬಾಲಣ್ಣವ್ರ ಜೊತೆಗೆ ಇವ್ರೂ ಒಂದು ಇದು ಮಾಡಲಿಲ್ಲ, ಬಹಳ ಸಂತೋಷ ನಮಗೆ. ಅದು ಮಾಡ್ಬೋದಾಗಿತ್ತು, ಮಾಡಲಿಲ್ಲ.
ಒಳ್ಳೇದಾಗ್ಲಿ ಸರ್, ನಿಮ್ಮ ಹೋರಾಟಕ್ಕೆ, ನಿಮ್ಮ ಜನ್ಮ ಸಂಸ್ಥೆ, ಎಲ್ಲ ಒಳ್ಳೆ ಕಾರ್ಯಗಳಿಗೆ ಮಾಧ್ಯಮದಲ್ಲಿ ನಾವು ನಿಂತ್ಕೋತೀವಿ. ಒಳ್ಳೇದಾಗ್ಲಿ ಸರ್.
ನಿಮ್ಗೆ ನಿಜವಾಗ್ಲೂ ನಾವು ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ನೀವು ನಮ್ಮ ಜೊತೆಗೆ ಯಾವತ್ತೂ ಇರ್ತೀರಾ, ಇದ್ದೀರಾ. ಇನ್ನು ಮುಂದೆನೂ ನಿಮ್ಮ ಸಹಾಯ ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಸರ್, ಏನೇನಾಯ್ತು ಸರ್? ಈಗ ಯಾರು ಹಲ್ಲೆ ಮಾಡಿದ್ದವರು?
ಅಂದ್ರೆ ನೀವು ಕೆಲಸ ಮಾಡುವಂಥ ಹುಡುಗ ಕಿರಣ್ ಅಂತ.
ಯಾರು ಸರ್ ಕಿರಣ್? ಯಾರು?
ಕಿರಣ್ ಅಂತ ಇಲ್ಲಿ ಏನು ಕರಾಟೆ ಕ್ಲಾಸ್ ಹೇಳ್ಕೊಡ್ತಾನಂತೆ, ಪ್ಲಸ್ ಇಲ್ಲಿ ಹೇಳ್ಕೊಡ್ ನಾವು ಅಲ್ಲಿ ಕೆಲಸ ಕೂಡ ಮಾಡ್ತಾನೆ ಅಂತ ನಾವಿಲ್ಲಿ ನೀರಿನ ಕ್ಯಾನ್ ಬಂತು ಬೆಳಗ್ಗೆ, ನೀರಿನ ಕ್ಯಾನಲ್ಲಿ ಎಳಿಸ್ತಾ ಇದ್ದೋ, ಇದು ಮಾಡ್ತಾ ಇದ್ದೋ.
ಅಲ್ಲ, ಕಿರಣ್ ಕರಾಟೆ ಕ್ಲಾಸ್ ಕೊಡ್ತಾರಲ್ಲ, ಅವರು ಅಭಿಮಾನ ಪ್ರದರ್ಶನ ಕೊಟ್ಟವರಾ? ಹಾಂ ಹಾಂ
ಅದು ನೀರಿನ ಕ್ಯಾನ್ ಇಳಿಸೋ ಹುಡುಗನ ಮೇಲೆ ಅವನಿಗೆ ಹೊಡೀರು, ಅವ್ರ ಮೇಲೆ ಅವಾಚ್ಯ ಶಬ್ದ ನಿಲ್ಲಿಸಿ ಅವ್ರ ಮೇಲೆ ಹಲ್ಲೆ ಮಾಡೋಕೆ ಹೋದ್ರು.
ಹಾಂ
ಅವ್ರು ಹಲ್ಲೆ ಮಾಡೋಕೆ ಹೋದಾಗ ಏನಾಯ್ತು ಏನಂತ ಕೇಳೋಕೆ ಹೋದಾಗ ಅವನು ನನ್ನ ಮೇಲೆ ಕೂಡ ಹಲ್ಲೆ ಮಾಡ್ದ.
ಹ್ಞೂ
ನನ್ನ ಮೇಲೆ ಹಲ್ಲೆ ಕೂಡ ನನ್ನ ಮೊಬೈಲೆಲ್ಲ ಕಿತ್ಕೊಂಡು ನನ್ನ ಪುಷ್ ಮಾಡಿ ಅವಾಗ ಕೆಳಗಡೆ ಬಿದ್ದು ಕೈಗೆ ಮತ್ತು ಪುಷ್ ಮಾಡಿದ್ರೆ ಅದಕ್ಕೆ ಮುಂಚೆ ಒಂದ್ಸಲ ಇದು ಮಾಡಿದಾಗ ಕೆಂಪು ಕೆಳಗಡೆ ಬಿದ್ದು ಒಂದ್ಸಲ ಹೇಳ್ಕೊಟ್ಟು ಆಮೇಲೆ ಇನ್ನೊಂದ್ಸಲ ಪುಷ್ ಮಾಡಿ.
ಇನ್ನೇನು ಮಾತಾಡಿದ್ರು ಅವ್ರ ಜೊತೆ?
ಅವ್ರ ವಿರುದ್ಧ ಅದೇನೋ ಮಾತಾಡೋದು ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ.
ಎಷ್ಟು ಜನ ಇದ್ರು ಅವರು? ಅವ್ರು ಎಷ್ಟು ಜನ ಇದ್ರು?
ಅವರು ಅದೇ ಅಲ್ಲೇ ಗೇಟ್ ಹತ್ರ ಇದ್ರು, ಇದ್ದಾರೆ.
ಇದ್ದಾರೆ ಸರ್, ಒಂದು 10 ಜನ ಇದ್ದಾರೆ.
10 ಜನ ಸೇರಿ ಒಬ್ಬನ ಮೇಲೆ ಅಟ್ಯಾಕ್ ಮಾಡಿದ್ರು.
ಅಲ್ಲ, ಇಲ್ಲಿ ಬಂದಿದ್ದು ಇಬ್ಬರೇ ಇಬ್ಬರೇ ಇಬ್ಬರೇ.
ನಮ್ಮ ಮೇಲೆ ಅಟ್ಯಾಕ್ ಒಬ್ರು, ಬಟ್ ಎಲ್ಲ ಇದ್ದಾರೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಧುಸೂದನ್ ಗೌಡ ಅಂತ, ಯೂತ್ ಕಿರಣ್.
ನಿಮ್ಮ ಮೇಲೆ ಅಟ್ಯಾಕ್ ಮಾಡಿದ್ರು ಕಿರಣ್ ಅಂತ ಕರಾಟೆ ಕ್ಲಾಸ್ ಜೊತೆಗೆ ಇವರು ಬಾಲನವರ ರೂಪಲ್ಲಿ ಗುರುತಿಸ್ಕೊಂಡಿರೋರು. ಆಯ್ತು.